ನಮಸ್ತೆ ಸ್ನೇಹಿತರೆ, ನೋಡಿ ಇದು ನಮ್ಮ ಮನೆಯಲ್ಲಿ ಬೆಳೆಸಿರುವಂತಹ ಸ್ಟಾರ್ ಆ್ಯಪಲ್ ಹಣ್ಣು, ನಕ್ಷತ್ರ ಸೇಬು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ತುಂಬ ಗೊಂಚಲು ಗೊಂಚಲೆಲ್ಲ ಆಗ್ತದೆ. ಇವಾಗ ಇಷ್ಟೊಂದು ಕೆಳಗೆ ಬಿದ್ದಿದೆ, ತುಂಬಾ ಕೆಳಗೆ ಕೂಡ ಬೀಳ್ತಾ ಇದೆ. ಬಿಸಿಲು ಹೆಚ್ಚು ಆಗಿ, ಬಿಸಿಲ್ಗಾವು ಹೆಚ್ಚಾಗಿ ಅದು ತುಂಬಾ ಕೆಳಗೆ ಬೀಳ್ತಾ ಇರ್ತದೆ. ತುಂಬ ಗೊಂಚಲು ಗೊಂಚಲು ಗೊಂಚಲುಗಳಾಗ್ತದೆ. ಆದರೆ ಒಂದು ವಿಷಯ ಏನು ಅಂದರೆ, ಒಂದು ಕೂಡ ನಮಗೆ ತಿನ್ನಲಿಕ್ಕೆ ಸಿಗುವುದಿಲ್ಲ. ಅಂದರೆ ಒಂದು ಕೂಡ ನಮಗೆ ತಿನ್ನಲಿಕ್ಕೆ ಆಗೋದಿಲ್ಲ. ಇವಾಗ ಒಂದು ಹಣ್ಣನ್ನು ಕೊಯ್ದು ನಾವು ಅದರೊಳಗೆ ನೋಡಿದರೆ ಫುಲ್ ಅದು ಹುಳ ಇರ್ತದೆ ನೋಡಿ. ಈ ಥರ ಪ್ರತಿಯೊಂದು ಹಣ್ಣು ಕೂಡ ಈ ರೀತಿ ಹುಳ ಆಗಿರ್ತದೆ. ಇದರೊಳಗೆ ಚಿಕ್ಕ ಚಿಕ್ಕದು ಹುಳ ಕೂಡ ಇರ್ತದೆ ನೋಡಿ. ಇದಕ್ಕೆ ಕಾರಣ ಏನು, ಇದನ್ನು ಹೇಗೆ ಈ ಹಣ್ಣನ್ನು ಹುಳಗಳಿಂದ ರಕ್ಷಿಸುವುದು ಅಂತ ನಿಮಗೆ ಗೊತ್ತಿದ್ರೆ ನನಗೆ ತಿಳಿಸಿ ನೋಡಿ. ಈ ಥರ ಪ್ರತಿ ಒಂದು ಹಣ್ಣು ಕೂಡ ಹುಳದಿಂದನೇ ತುಂಬಿರ್ತದೆ. ಇದರ ಕೆಳಗೆ ನೋಡಿ, ಇದರ ಬುಡದಲ್ಲೆಲ್ಲ ಹಣ್ಣುಗಳೆಲ್ಲ ಬಿದ್ಕೊಂಡಿದೆ. ಎಲ್ಲ ಹಣ್ಣಲ್ಲೂ ಕೂಡ ಹುಳಗಳೇ ಸಿಗುವಂಥದ್ದು. ನಾವು ಒಂದು ಹಣ್ಣನ್ನು ಕೂಡ ನಮಗೆ ತಿನ್ನಲಿಕ್ಕೆ ಆಗುವುದಿಲ್ಲ. ನೋಡಲಿಕ್ಕೆ ತುಂಬಾ ಸುಂದರವಾಗಿ ಇರುವಂತಹ ಒಂದು ಹಣ್ಣು, ತುಂಬ ಸುಂದರವಾಗಿದೆ. ಹಾಗೆ ರುಚಿ ಕೂಡ ತುಂಬಾ ರುಚಿಯಾಗಿರ್ತದೆ. ಆದರೆ ತಿನ್ನಲಿಕ್ಕೆ ಸಿಗುವುದಿಲ್ಲ ಅಷ್ಟೇ. ಪ್ರತಿಯೊಂದರಲ್ಲಿ ಹುಳ. ಈ ರೀತಿಯಾಗಿ ಕೊಯ್ದು ನಾವು ನೋಡಿ ನೋಡಿ ಈ ಹಣ್ಣು ಕೂಡ ಹುಳ. ಯಾವುದು ಅಂತ ನೋಡ್ಕೊಳ್ಳೋ ನೋಡಬೇಕಂತಲೇ ಇಲ್ಲ, ಒಂದು ಕೂಡ ತಿನ್ನಲಿಕ್ಕೆ ಸಿಗುವುದಿಲ್ಲ. ಎಲ್ಲಿಯಾದರೂ ಒಂದು ವೇಳೆ ಒಂದೇನಾದರೂ ಅಪರೂಪಕ್ಕೆ ಸಿಕ್ಕಿದರೆ ತುಂಬಾ ಸಿಹಿಯಾಗಿದೆ, ತುಂಬಾ ರುಚಿಕರವಾಗಿರುವಂಥ ಒಂದು ಸ್ಟಾರ್ ಆ್ಯಪಲ್ ಆಗಿದೆ. ಆದರೆ ಒಂದು ಕೂಡ ಸಿಗುವುದಿಲ್ಲ ನೋಡಿ. ಈ ರೀತಿಯಾಗಿ ಹುಳ ಇರ್ತದೆ, ಇದರೊಳಗೆಲ್ಲ ಚಿಕ್ಕ ಚಿಕ್ಕದಾದ ಒಂದು ಹುಳ ಇರ್ತದೆ. ತುಂಬ ಸುಂದರವಾಗಿರುವಂಥ ಕಾಣುವಂಥ ಒಂದು ಹಣ್ಣಿನ ಒಳಗಡೆ ಇಂತಹ ಒಂದು ಹುಳಗಳು. ಹಾಗಾದರೆ ನಾವು ಹೇಗೆ ಹಣ್ಣು ತಿನ್ನುವುದು? ಹಣ್ಣು ತಿನ್ನಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ. ಕೇವಲ ನಾವೇನು ಮಾಡಬೇಕಾಗ್ತದೆ, ಇಲ್ಲಿ ಸುಮ್ಮನೆ ಹಣ್ಣು ನೋಡಿ ಹೋಗುವಂಥದ್ದಷ್ಟೇ. ನೋಡಿ, ಇನ್ನೊಂದು ಓಪನ್ ಮಾಡ್ತಾ ಇದ್ದೇನೆ ನೋಡಿ, ಇದರಲ್ಲಿ ಕೂಡ ಹುಳಗಳೇ. ನೋಡಿ, ಇಲ್ಲೆಲ್ಲ ಹುಳಗಳು.
ಸ್ವಲ್ಪ ಬೆಳೆದದಲ್ಲಿ, ಜಾಸ್ತಿ ಬೆಳೆದದಲ್ಲಿ ಹುಳ ಇರ್ತದೆ ಅಂತ ನೋಡ್ಕೊಳ್ಳುವ. ಆದರೆ ಚಿಕ್ಕ ಇದರಲ್ಲಿ ಯಾವ ರೀತಿ ಇದೆ ಅಂತ ನೋಡುವ. ಹ್ಮ್. ಇದು ಎಳ್ತು. ಇದರಲ್ಲಿ ನೋಡಿ, ಇದರಲ್ಲಿ ಆದರೆ ಇವಾಗ ಹುಳ ಬರಲಿಲ್ಲ, ಚೆನ್ನಾಗಿದೆ. ಚಿಕ್ಕದಾದರೂ ಎಳ್ತಾಗಿರುವಂಥದ್ದಾದರೂ ಸಿಹಿ ಇದೆ. ಇನ್ನು ಎಲ್ಲದರಲ್ಲೂ ಕೂಡ ಹುಳನೇ ಇರುವಂಥದ್ದು. ಇದು ನೋಡಿ, ಇದು ಎಳ್ತಾಗಿರುವಂಥದ್ದು. ಬೆಳೆದ್ರೆ ಒಳ್ಳೆ ಬಣ್ಣ ಬಂದಿರ್ತದೆ, ಕೆಂಪು ಬಣ್ಣದಿಂದ ಕೂಡಿರ್ತದೆ ನೋಡಿ. ಇನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ತುಂಬ ಬೆಳೆದ್ರೆ, ಸರಿಯಾಗಿ ಬೆಳೆದ್ರೆ ಈ ರೀತಿಯಾಗಿ ಬಣ್ಣ ಬರ್ತದೆ, ಈ ರೀತಿಯಾಗಿ ಬಣ್ಣ ಬರ್ತದೆ. ಆದರೆ ಇದನ್ನು ತಿನ್ನಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನೋಡಿ, ಕಟ್ ಮಾಡಿ ತೋರಿಸ್ತೇನೆ ನೋಡಿ. ಹುಳಗಳು ಸ್ವಲ್ಪ ದಿವಸ ಮುಂಚೆನೇ ಇದರಲ್ಲಿ ಹುಳಗಳು ಆರಂಭ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಈ ರೀತಿಯಾಗಿ ಒಂದು ನಡುವಲ್ಲೆಲ್ಲ ಸ್ವಲ್ಪ ಬಣ್ಣ ಬದಲಾಗಿರ್ತದಲ್ಲ, ಅದೇ ಅದರೊಳಗೆ ಹುಳಗಳಿರ್ತದೆ. ನಾವು ಸರಿಯಾಗಿ ನೋಡಿದರೆ ಅದರೊಳಗೆಲ್ಲ ಹುಳಗಳು ಇರುವಂಥದ್ದು. ತುಂಬ ಕೆಂಪು ಬಣ್ಣ ಬಂದರೆ ಅದು ಬೆಳೆದಿರುವಂತಹ ಒಂದು ಹಣ್ಣು ನೋಡಿ. ಇದೆಲ್ಲ ಬೆಳೆದಿರುವಂತಹ ಹಣ್ಣು, ಆದರೆ ಇದನ್ನು ತಿನ್ನಲಿಕ್ಕೆ ಸಾಧ್ಯವೇ ಇಲ್ಲ ನೋಡಿ. ನೋಡಿ ಈ ಹಣ್ಣು ನೋಡಿ, ಎಷ್ಟು ಹುಳುಗಳಿಂದ ತುಂಬಿದೆ. ಈ ರೀತಿಯಾಗಿರ್ತದೆ. ಇದಕ್ಕೆ ಪರಿಹಾರ ಏನು ಅಂತ ನಿಮಗೆ ಗೊತ್ತಿದ್ರೆ ನನಗೆ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೇ.